ಮಾಜಿ ಶಾಸಕ ಎಂಸಿ ಅಶ್ವಥ್ರವರ ಮೇಲೆ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿವೆ ಎಂದು ಎಂಸಿಎ ಸಹೋದರ ಎಂಸಿ ಕರಿಯಪ್ಪ ಕೋಲಾರ ಕೇಶವರ ಮೇಲೆ ತೀವ್ರ ವಾಗ್ದಾಳಿ ನಡೆಸಿದರು. ಅವರು ನಗರದ ಆರನೇ ಕ್ರಾಸ್ನಲ್ಲಿರುವ ತಮ್ಮ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಸಕ್ತವಾಗಿ ಸಂಗ್ರಾಮ ಟಿವಿಯಲ್ಲಿ ಪ್ರಸಾರವಾದ ಮಾಜಿ ಶಾಸಕ ಎಂಸಿ ಅಶ್ವಥ್ ಪುತ್ರ ದರ್ಶನ್ ಹಾಗೂ ಅವರ ಪತ್ನಿ ಹೆಸರಲ್ಲಿ ಅಗ್ರಿಮೆಂಟ್ ಮಾಡಿಕೊಂಡು ಹಣ ನೀಡಿದ್ದೇವೆಂದು ಸುಳ್ಳು ಮಾಹಿತಿ ನೀಡಿರುವ ಕೋಲಾರ ಕೇಶವ ವಿರುದ್ಧ ಠಾಣೆಯಲ್ಲಿ ದೂರು ಹಾಗೂ ತಮ್ಮ ಕುಟುಂಬದ ಬಗ್ಗೆ ವಿವಾದಾತ್ಮಕ ಪ್ರಸಾರ ಮಾಡಿದ ಸಂಗ್ರಾಮ ಟಿವಿ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ತಿಳಿಸಿದರು. ತಾಲೂಕಿನ ಸುಣಘಟ್ಟ ಸರ್ವೆ ನಂಬರ್ನ ಮೂರು ಎಕರೆ ಪ್ರದೇಶದ ಬಡಾವಣೆ ನಿರ್ಮಾಣಕ್ಕೆ ಕೋಲಾರ ಕೇಶವ ಹಾಗೂ ನನ್ನ ಮಧ್ಯೆ ಕರಾರು ಆಗಿದೆಯೇ ಹೊರತು ಇದರಲ್ಲಿ ಸಹೋದರರಾದ ಎಂಸಿ ಅಶ್ವಥ್ ಹಾಗೂ ಕುಟುಂಬದ ಪಾತ್ರವಿಲ್ಲ ಎಂದು ಸ್ಪಷ್ಟೀಕರಣ ನೀಡಿದರು. ಕೋಲಾರ ಕೇಶವ ಒಬ್ಬ ಫೋರ್ ಟ್ವೆಂಟಿ, ಆತ ಹಣ ನೀಡಿದ್ದೇನೆಂದು ಹೇಳುತ್ತಾನೆ, ಆದರೆ ಆತ ನೀಡಿರುವ ಚೆಕ್ಕು ಎರಡು ಬಾರಿ ಬೌನ್ಸ್ ಆಗಿದೆ. ಈತ ಹಲವಾರು ಜಿಲ್ಲೆಗಳಲ್ಲಿ ಮಾಡಿರುವ ಅಕ್ರಮಗಳನ್ನು ಬಯಲಿಗೆ ಎಳೆಯುತ್ತೇನೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಬಡಾವಣೆ ನಿರ್ಮಾಣದ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ. ಆತ ಸಂಗ್ರಾಮ ಟಿವಿಗೆ ನೀಡಿರುವ ಹೇಳಿಕೆಗಳನ್ನು ಸಾಬೀತುಪಡಿಸಿದರೆ ಯಾವ ದಂಡಕ್ಕೂ ಸಿದ್ಧ ಎಂದು ಬಹಿರಂಗವಾಗಿ ಸವಾಲು ಹಾಕಿದರು.
ನಮ್ಮ ಅತ್ತಿಗೆಯಾದಂಥ ಗಾಯತ್ರಮ್ಮನವರು ನಮ್ಮ ಅಣ್ಣನ ಮಗನಾದಂಥ ದರ್ಶನ್ ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪಕ್ಕೆ ನಾನು ಸ್ಪಷ್ಟೀಕರಣ ಕೊಡೋಕ್ಕೆ ಇವತ್ತು ಪತ್ರಿಕಾ ಮಾಧ್ಯಮದನ್ನು ಕರೆದಿದ್ದೀನಿ. ಏನಂದರೆ, ಇವತ್ತಿನ ದಿವಸ ಅಲ್ಲಿ ಲೇಔಟ್ ಮಾಡೋಕ್ಕೆ ಕೇಶವ್ ಅಂತ ವ್ಯಕ್ತಿಗೆ ನಾನು ಐದು ವರ್ಷದ ಹಿಂದೆ ಲೇಔಟ್ ಮಾಡಲಿಕ್ಕೆ ನಾನೇ ಖುದ್ದಾಗಿ ಕರೆಸಿ ಕೊಟ್ಟಿ ಕೊಟ್ಟಿದ್ದೆ ಅವ್ರಿಗೆ, ಲೇಔಟ್ ಮಾಡಪ್ಪ ನಿನಗೆ ಅಂತ. ಆ ಲೇಔಟಲ್ಲಿ ಕಳಪೆ ಕಾಮಗಾರಿ ಮಾಡಿ ಅವ್ನು ಮಾಡಿರ್ತಕ್ಕಂಥ ಡಾಂಬರ್ ಕೆಲಸ ಒಂದು ಪಾರ್ಕ್ ಬಿಟ್ಟರೆ ಏನೂ ಮಾಡಿರಲಿಲ್ಲ. ಅವಾಗ ಅವನ್ನ ನೀವು ನೀವು ಬೇಡಪ್ಪ ಅಂತ ವಾಪಸ್ ಕಳಿಸಿ ನಾವು ಇದು ಮಾಡಿ ನಾವೇ ಸ್ವಂತವಾಗಿ ನಿಂತ್ಕೊಂಡು ಬೇರೆ ಕೆಲಸ ಮಾಡಿಸಿದ್ದೀವಿ. ಇವತ್ತಿನ ದಿವಸ ಅವನು ನಮಗೆ ಎರಡು ಕೋಟಿ ದುಡ್ಡು ಕೊಟ್ಟಿದ್ದೀನಿ ಅಂತ ಮಾಧ್ಯಮದಲ್ಲಿ ಪ್ರಕಟವಾಗಿದೆ. ಅದು ಪ್ರಕಟ ದುಡ್ಡೇನಾರು ಅವ್ನು ಕೊಟ್ಟಿದ್ರೆ ಯಾವ ಯಾವ ಮಾತು ಯಾವ ಬ್ಯಾಂಕಲ್ಲಿ ಕೊಟ್ಟಿದ್ದಾನೋ, ಯಾವ ಇದರಲ್ಲಿ ನಮಗೆ ಚೆಕ್ಕಲ್ಲಿ ಇಶ್ಯೂ ಮಾಡಿದನೋ ಅಂತ ಪ್ರಕಟಿಸಬೇಕು. ಆ ಪ್ರಕಟಿಸಲಿಲ್ಲ ಅಂತ ಆ ಮಾಧ್ಯಮದವರು ಟಿ ವಿ ಚಾನೆಲ್ ಮೇಲೆ ನಾನು ಮಾನವ ನಾಟಕ ಮೂಡಿ ಆ ಕೇಶವನ ಮೇಲೆ ಮಾನವ ಮೂಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಕೇಶವರು ಕೋಲಾರದವರು, ಅವನು ಇದೇ ಒಂದೇ ಎಲ್ಲ ತಂದೆ. ಚಿಕ್ಕಬಳ್ಳಾಪುರದಲ್ಲಿ ಮೋಸ ಮಾಡೋನೆ, ಕೋಲಾರದಲ್ಲಿ ಮಾಡೋನೆ, ಹಾಸನದಲ್ಲಿ ಮಾಡೋನೆ. ನೀವು ಅವನ ವಿವರವಾಗಿ ಅವನ ದಾಖಲೆಗಳೆಲ್ಲ ಪ್ರಕಟಿಸ್ತೀನಿ. ಎಲ್ಲೆಲ್ಲಿ ಮೋಸ ಮಾಡೋನೆ, ಏನೇನು ಮಾಡೋನೆ ಅನ್ನೋದೆಲ್ಲ ನಿಮಗೆ ಮಾಧ್ಯಮದವ್ರಿಗೆ ಕೊಡ್ತೀನಿ. ಎಲ್ಲೆಲ್ಲಿ ಕೋಟಿ ಕೆಲಸ ಮಾಡೋನೆ, ಎಲ್ಲಿ ಹೋಗೋದು, ಐದು ಲಕ್ಷ ಕೊಟ್ಬಿಡೋದು, ಅಲ್ಲಿ ಹೋಗ್ಬಿಡೋದು, ಲೇಔಟ್ಗೆ ಹೋಗಿ ಲಾಕ್ ಮಾಡೋದು, ಇದೇ ಕೆಲಸ ಮಾಡ್ಕೊಂಡ್ಬಂದು ಅವನು ಜೂನ್ ಪೂರ್ತಿ ಎಲ್ಲ ಇದೇ ಕೆಲಸ ಮಾಡಿರೋದು. ಅವನು ಬೆಂಗಳೂರಲ್ಲಿ ಒಂದು ಆಫೀಸ್ ಮಾಡ್ಕೊಂಡವನೇ, ಬರೀ ಫೋರ್ ಟ್ವೆಂಟಿ ಕೆಲಸವೇ ಒಂದು. ಇಡೀ ಫೋರ್ ಟ್ವೆಂಟಿ ಕೆಲಸ ಬಿಟ್ಟರೆ ಬೇರೆ ಕೆಲಸವೇ ಇಲ್ಲ ಅವನು. ಈಗ ನನಗೇನಾರ ಅವನು ಈಗ ಎರಡು ಕೋಟಿ ದುಡ್ಡು ಏನಾರ ಕೊಟ್ಟವನೇ ಅಂತ ನೀವು ಸಾಬೀತು ಮಾಡಿದ್ರೆ ನಾವು ಮಾಧ್ಯಮದವರು ಏನು ಹೇಳ್ತೀವಿ ಏನು ಹೇಳ್ತೀವಿ ನಾವು ಇದಾಗ್ತೀನಿ.